ಅವರಿಗೆ ಸತ್ಯ ಗೊತ್ತಿಲ್ಲ, ಬಿಜೆಪಿ ರಾಜಕೀಯ ಮಾಡ್ತಿದೆ. ನೇಹ ತಂದೆ ತಾಯಿಗೆ ನೋವಾಗಿದ್ರೆ ವಿಷಾದ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟನೆ. ನೇಹ ಕೊಲೆ ಬಗ್ಗೆ ಪರಂ ಹೇಳಿಕೆ ಖಂಡಿಸಿ ಪ್ರೊಟೆಸ್ಟ್. ಸದಾಶಿವನಗರದ ನಿವಾಸದ ಬಳಿ ಎಬಿವಿಪಿ ಕಾರ್ಯಕರ್ತರು ಲಾಕ್. ಇದು ಬಿಜೆಪಿಯ ರಾಜಕೀಯ ಎಂದ ಮಿನಿಸ್ಟರ್. ಮೋದಿ ರಾಜ್ಯ ಎಂಟ್ರಿಗೆ ಕಾಂಗ್ರೆಸ್ ಚೊಂಬು ಪ್ರೊಟೆಸ್ಟ್. ಮೇಖ್ರಿ ವೃತ್ತ, ಬೊಮ್ಮನಹಳ್ಳಿ ಸೇರಿ ಹಲವೆಡೆ ಹೋರಾಟ. ಚೊಂಬು ಹಿಡಿದು ಬೀದಿಗಿಳಿದ ಸುರ್ಜೇವಾಲಾ. ಮೋದಿ ಆಗಮನಕ್ಕೆ ಕೌಂಟ್ ಡೌನ್. ಅರಮನೆ ಮೈದಾನದಲ್ಲಿ ಸಜ್ಜು. ಸಂಜೆ ಚಿಕ್ಕಬಳ್ಳಾಪುರದಲ್ಲಿ ಮತಬೇಟೆ. ಕೋಲಾರ ಬಿಜೆಪಿ ಅಭ್ಯರ್ಥಿಗಳ ಕ್ಯಾಂಪೇನ್. ಚಿಕ್ಕಮಗಳೂರು, ಹಾಸನದಲ್ಲಿ ಮಳೆಯ ಅವಾಂತರ. ಗುಡುಗು ಸಹಿತ ಮಳೆಗೆ ಮನೆಯ ಹಾನಿ, ಬೆಳೆಯೂ ನಷ್ಟ. ಚಿತ್ರದುರ್ಗ, ಕೊಪ್ಪಳದಲ್ಲೂ ವರುಣನ ಸಿಂಚನ.